ಚಾಲನೆ ನೀಡಬೇಕಾಗಿದೆ. ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಶ್ರೀ ಶ್ಯಾಮ್ ಪ್ರಸಾದ್ ಎಚ್ ಸಿ ಸಾಹೇಬರು ವೇದಿಕೆಗೆ ಆಗಮಿಸಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಗೌರವಾನ್ವಿತ ಅತಿಥಿಗಳಿಗೆ ನಾವು ಗೌರವ ಸಲ್ಲಿಸೋದರ ಮೂಲಕ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸೋಣ. ಕ್ರೀಡಾ ಜ್ಯೋತಿಯನ್ನ ಬೆಳಗಿಸೋದು ಅಂತಂದ್ರೆ ಕ್ರೀಡೆಗೆ ಸ್ಫೂರ್ತಿಯನ್ನು ತುಂಬಿದ ಹಾಗೆ. ಕ್ರೀಡಾ ಸ್ಫೂರ್ತಿಯನ್ನು ಜೋರಾದ ಚಪ್ಪಾಳೆಯ ಮೂಲಕ ಎಲ್ಲರೂ ಗೌರವವನ್ನು ಸಲ್ಲಿಸಬೇಕು. ಕ್ರೀಡಾ ಜ್ಯೋತಿಯನ್ನ ಈಗ ನೀಡಲಾಗಿದೆ. ಈಗ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಬೇಕು.
ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ಶುಭ ದಿನ ಚೆಲ್ವ ಗಣಪನ ಭಕ್ತಿ ಭಾವದಿಂದ ಎಲ್ಲರೂ ಕೂಡಿ ಬನ್ನಿ ಪೂಜಿಸೋಣ, ಗಣೇಶನ ಬನ್ನಿ ಪೂಜಿಸೋಣ.
ಮಹನೀಯರನ್ನ ಮತ್ತು ಮುಂಭಾಗದಲ್ಲಿ ಆಸ ಮುಂಭಾಗದಲ್ಲಿ ಸೇರಿರ್ತಕ್ಕಂಥ ನನ್ನ ವಿರಾಜ್ ಕೊಡಗು ಜಿಲ್ಲಾ ನ್ಯಾಯಾಂಗ ಇಲಾಖಾ ನೌಕರ ಬಂಧುಗಳನ್ನು, ಆಲಿಯಾಸ್ ಕ್ರೀಡಾಪಟುಗಳನ್ನು ಸ್ವಾಗತಿಸುವ ಸೌಭಾಗ್ಯ ಇಂದು ನನ್ನದಾಗಿದೆ. ಆಹಾ, ಎಷ್ಟು ಚಂದವಾಗಿದೆಯಲ್ಲ ಈ ಮಹಾಸಂಗಮ. ಈ ಈ ಸಂಗಮ ನಮ್ಮ ಇಲಾಖೆಯಲ್ಲಿ ಸಾಧ್ಯವೇ, ಇದನ್ನು ಸಾಧ್ಯವಾಗಿಸಿದ್ದೇವೆ. ಇವತ್ತು ನಮ್ಮ ಕೊಡಗು ಜಿಲ್ಲಾ ಸಂಘಟನೆಯವರು ಒಂದು ಸ್ಪೋರ್ಟ್ಸನ್ನು ಇಡಬೇಕು, ನಾವೆಲ್ಲೂ ಒಂದು ಕಡೆ ಸೇರಿ ಬೆರಿಬೇಕು ಅಂತ ಅಂದ್ಕೊಂಡು ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ನ್ಯಾಯಾಧೀಶ ಅನುಮತಿಯನ್ನು ಪಡ್ಕೊಂಡು ಮಾಡೋಣ, ಎಲ್ಲ ಮಾಡಿ ಅಂತ ಹೇಳಿದಾಗ ಆಯಿತು ಸರ್, ಖಂಡಿತ ಮಾಡೋಣ ಅಂತ ಹೇಳಿ ನಾವೆಲ್ಲರೂ ನಾ ಎರಡು ಮೂರು ಸಭೆಗಳನ್ನು ಮಾಡಿ ಈ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕು ಅಂತ ನಾವು ಒಮ್ಮತದಿಂದ ಮಾಡಿದಾಗ ಅದು ಸಾಹೇಬ್ರು ಹೇಳಿದ್ರು ಹತ್ತು ಮತ್ತು ಹನ್ನೊಂದನೇ ತಾರೀಕು ಇಟ್ಕೊಳ್ಳಿ ಅಂತ ಅನುಮತಿಯನ್ನು ಕೊಟ್ಟಿದ್ದಾರೆ, ನೀವು ಮಾಡ್ರಪ್ಪ ಅಂತ ಹೇಳಿದ್ದಾರೆ ಅಂತ ಅಂದಾಗ ನಾವು ಬಹಳ ಸಂತೋಷದಿಂದ ನಮ್ಮ ಅದನ್ನು ಆಯೋಜನೆ ಮಾಡ್ತಕ್ಕಂಥವ್ರು ಯಾರು ಅಂತ ಕೇಳಿದಾಗ ನಾವು ನಾವು ವಿರಾಜಪೇಟೆಯವರು ಅದನ್ನು ಒಪ್ಕೊಂಡು ಮಾಡ್ತೇವೆ, ನಮಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ಕೊಂಡ್ವಿ. ಮತ್ತು ನಮ್ಮ ವಿರಾಜಪೇಟೆಯವರು ಎಲ್ಲರೂ ಈ ಸಿಬ್ಬಂದಿ, ನಮ್ಮ ಸಿಬ್ಬಂದಿಗಳು ಮತ್ತು ನಮ್ಮ ಸಾಹೇಬರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಸುಂದರ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟಕರು ಈ ಇವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಪುಷ್ಪಗುಚ್ಛವನ್ನು ಶ್ರೀಮತಿ
Principal District and Sessions Judge Kodagu Madikeri to lighting the lamp. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ ಎನ್ನುವ ಉಪನಿಷದ್ವಾಣಿಯಂತೆ ಕತ್ತಲೆಯಿಂದ ಬೆಳಕಿನೆಡೆಗೆ, ಅಮರತ್ವದಿಂದ ಸಾವಿನಿಂದ ಮೃತ್ ಅಮರತ್ವದೆಡೆಗೆ ಸಾಗುವಂಥದ್ದೇ ಜೀವನದ ಪ್ರಮುಖ ಧ್ಯೇಯ. ದೀಪಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ವೃತ್ತಿ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮಸ್ತುತೆ ಎನ್ನುವ ಉಪನಿಷದ್ವಾಣಿಯಂತೆ ಈಗ ದೀಪವನ್ನು ಬೆಳಗಿಸ್ತಾ ಇದ್ದೇವೆ.
ಕ್ರೀಡೆ ಮತ್ತು ಕ್ರೀಡಾ ಸ್ಫೂರ್ತಿ ಬಗ್ಗೆ ನೋಡಿದಾಗ sound sound mind is sound body ಅಂತ ನಾವು ಹೇಳ್ತೀವಿ. ಮಾನಸಿಕವಾಗಿ ನಾವೆಲ್ಲ ಸದೃಢರಾಗಿರಬೇಕು. ಹಾಗೆಯೇ ಮಾನಸಿಕವಾಗಿ ಸದೃಢರಾಗಿದ್ದರೆ ಅಷ್ಟೇ ಸಾಲದು, ಶಾರೀರಿಕವಾಗಿಯೂ ಸಹ ನಾವು ಉತ್ತಮ ಆರೋಗ್ಯವನ್ನು ಇಟ್ಕೋಬೇಕಾಗ್ತದೆ. ಆಗ ಮಾತ್ರ ಈ ಸಮಾಜದಲ್ಲಿ ಬರ್ತಕ್ಕಂಥ ಸವಾಲುಗಳನ್ನು ನಾವು ಸ್ವೀಕರಿಸೋದಕ್ಕೆ ಸಾಧ್ಯ ಆಗ್ತದೆ. ಬಂಧುಗಳೇ, ಜೀವನ ಅಂತಕ್ಕಂಥದ್ದೇ ಒಂದು ಈ ಒಂದು ಕ್ರೀಡಾ ಸ್ಪರ್ಧೆ ಇದಾಗಿದೆ. ನಾವು ಸೋಲು ಮತ್ತು ಗೆಲುವುಗಳನ್ನು ಸಮ ಪ್ರಮಾಣದಲ್ಲಿ ಸಮಾನ ಪ್ರಮಾಣದಲ್ಲಿ ಸ್ವೀಕರಿಸಬೇಕಾಗ್ತದೆ. ಆ ರೀತಿ ನಾವು ಸ್ವೀಕರಿಸೋದಕ್ಕೆ ಸಿದ್ಧರಿದ್ದೇವೆ ಅನ್ನೋದಕ್ಕೆ ಇದೊಂದು ಸ್ಪರ್ಧೆಗಳು, ಕ್ರೀಡಾಕೂಟಗಳು ನಮಗೆ ಉತ್ತಮ ಉದಾಹರಣೆ, ಉತ್ತಮ ಪಾಠಗಳನ್ನು ನಮಗೆ ಹೇಳ್ಕೊಡ್ತಾ ಬರ್ತಾ ಇದ್ದಾವೆ. ಆದರೂ ಸಹ ನನಗೆ ಹದಿನೆಂಟು ವರ್ಷದ ಅಥವಾ ಇಪ್ಪತ್ತು ವರ್ಷದ ಪ್ರಾಯದ ಹುಡುಗನ ನೋಡಿ ಸ್ಫೂರ್ತಿ ಆಗ್ತದೆ, ನಾನೂ ಸಹ ಓಡಬೇಕಾಗ್ತದೆ, ಓಡಬೇಕು ಅಂತ ಮನಸ್ಸಿನಲ್ಲಿ ಅನ್ಸ್ಕೋತೀನಿ. ಆದರೆ ನನ್ನ ಏಜ್ ಏನಿದೆ ಅದಕ್ಕೆ ನಾನು ಕಾಂಪ್ರಮೈಸ್ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ನೀವು ಯಾರೂ ಸಹ ತುಂಬ ಉತ್ಸುಕತೆಯಿಂದ ನಾನು ಮಾಡ್ತೀನಿ ಅಂತ ಹೋಗಬೇಡಿ. ನಮಗೆ ಏನು ಸಾಮರ್ಥ್ಯ ಇದೆ, ನಾನು ಏನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಷ್ಟನ್ನು ಮಾತ್ರ ಮಾಡೋಣ. ಆರೋಗ್ಯವನ್ನು ಸಹ ನಾವು ಗಮನದಲ್ಲಿ ಇಟ್ಕೊಳ್ಳೋಣ. ಆದ್ದರಿಂದ ಈ ಒಂದು ಕ್ರೀಡಾಕೂಟಗಳು ಪ್ರತಿ ವರ್ಷ ನಡಿಬೇಕಾಗ್ತದೆ. ಪ್ರತಿ ವರ್ಷ ನಾವು ನಡೆದಾಗ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಸೇರ್ತೀವಿ. ನಮ್ಮ ಕುಟುಂಬ ನಮ್ಮ ಜೊತೆ ಇರ್ತದೆ, ನಮ್ಮ ಸಹಪಾಠಿಗಳು ನಮ್ಮ ಜೊತೆ ಸೇರ್ತಾರೆ, ನಮ್ಮ ಒಂದು ವ್ಯೂಸ್ಗಳನ್ನ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಇವೆಲ್ಲವೂ ಸಹ ನಮಗೆ ಅನುಕೂಲಕರವಾಗ್ತಕ್ಕಂಥ ಒಂದು ಉತ್ತಮ ವಾತಾವರಣವನ್ನು ಸೃಷ್ಟಿ ಮಾಡ್ತವೆ. ಇನ್ನು ಮುಂದೆ ಇಡೀ ಜಿಲ್ಲೆ, ಇಡೀ ತಾಲೂಕಿನಲ್ಲಿ, ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳೋಣ. ಅದಕ್ಕೆ ನಾವು ನ್ಯಾಯಾಂಗದ ಏನಿದ್ದೀವಿ, ನ್ಯಾಯಾಧೀಶಗಳೇನಿದ್ದೀವಿ, ನಮ್ಮ ಜಿಲ್ಲಾ ಒಕ್ಕೂಟದಿಂದ ಏನಿದೆ ಎಲ್ಲರೂ ಸಹ ತಮ್ಮ ಜೊತೆ ನಿಂತಿರ್ತಾರೆ, ತಮ್ಮ ಜೊತೆ ಸಹಕರಿಸ್ತಾರೆ ಅಂತ ಹೇಳ್ತಾ ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗಲಿ. ತಾವೆಲ್ಲರೂ ಸಹ ಈಗಾಗಲೇ ಗೆದ್ದಿದ್ದೀರಿ. ಈ ಮುಂದೆ ನಡೀತಕ್ಕಂಥ ಆಟೋಟ ಪಾಠಗಳು ಕೇವಲ ನೆಪ ಮಾತ್ರ. ಆದ್ದರಿಂದ ತಾವೆಲ್ಲರೂ ಸಹ ತಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸ್ಪರ್ಧಿಸಿ ಈ ಒಂದು ಸುಡು ಬಿಸಿಲಿನಲ್ಲಿ ತಮ್ಮ ಆರೋಗ್ಯವನ್ನು ಒತ್ತೆ ಇಡಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನಾನು ತಮ್ಮ ಒಂದು ಕ್ರೀಡಾ ಸ್ಫೂರ್ತಿಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಅಭಿನಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕೋಟನ್ನ ಸಾಹೇಬರು ಇಲ್ಲಿ ಉದ್ಘಾಟಿಸಿದ್ರು, sound mind in sound body ಅಂತ. ಸದೃಢ ಮನಸ್ಸಿಗೆ ಸದೃಢ ಬೇಕು ಅನ್ನೋ, ಸದೃಢ ದೇಹ ಬೇಕು ಅನ್ನುವಂಥದ್ದನ್ನ. ಹಾಗೆ ನಮ್ಮ ಸಾಹೇಬರು ಕ್ರೀಡಾ ಸ್ಫೂರ್ತಿಯನ್ನ ಹೆಚ್ಚಿಸುವ ಮಾತುಗಳನ್ನು ಆಡಿದ್ದಾರೆ. ಕ್ರೀಡಾ ಮನೋಭಾವನೆಯ ಸ್ಫೂರ್ತಿಯನ್ನು ತುಂಬಿದ್ದಾರೆ. ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಲು ನಮ್ಮೆಲ್ಲರಿಗೂ ಶುಭ ಹಾರೈಸಿದ್ದಾರೆ. ಸರ್, ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೋರಾದ ಚಪ್ಪಾಳೆ.
ಈ ವಿರಾಜ್ಪೇಟ್ ಏನು ಕೋರ್ಟಿನ ನೌಕರರ ಸಂಘದವರು ಇದ್ದಾರೆ, ಅವರು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತ ತೀರ್ಮಾನ ಮಾಡಿ ನಮಗೂ ಸಹ ಹೇಳಿದ್ರು, ಈ ತರ ಮಾಡ್ತಾ ಇದ್ದೀವಿ ಅಂತೇಳಿ. ಆ ಸಂದರ್ಭದಲ್ಲಿ ನಾವು ನೀವು ಮಾಡಿ, ನಾವು ನಮ್ಮ ಪೂರ್ತಿ ಸ್ಫೂರ್ತಿ ಕೊಡ್ ಏನ್ ಸಪೋರ್ಟ್ ಇದೆ ಅದನ್ನ ಕೊಡ್ತೀವಿ ಅಂತ ಹೇಳಿ ನಾವು ಅವರಿಗೆ ಕೊಟ್ಟಿದ್ದೀವಿ. ನಮ್ಮ ಕಡೆಯಿಂದ ಸಂಪೂರ್ಣ ತಮಗೆ ಬೆಂಬಲ ಕೊಟ್ಟಿದ್ದೀವಿ. ಈ ದಿನ ಇಲ್ಲಿ ವಿರಾಜ್ ವಿರಾಜ್ಪೇಟಲ್ಲಿ ಸೇರಿರುವಂತ ಎಲ್ಲ ನೌಕರರ ಸಂಘದ ಎಲ್ಲ ಆ, ಆ, ಏನು ಸದಸ್ಯರಿದ್ದೀರಿ. ಈ ದಿನ ನಾವಿಲ್ಲಿ ಆಟೋಟ ಸ್ಪರ್ಧೆ ಮತ್ತೆ ಮನ್ನಿ ಮತ್ತು ಇತರೆ ಮನೋರಂಜನೆ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಸಹಕಾರ ಸದಾ ನಿಮ್ಮೊಂದಿಗೆ ಇರುತ್ತದೆ. ಯಾಕೆಂತ ಹೇಳಿದ್ರೆ, ಒಂದು ಮನೆಯಲ್ಲಿ ಒಂದು ವಕೀಲರಿದ್ರೆ ಹೆಂಡತಿ ಹೇಳ್ತಾಳೆ, ನೀವು ಒಂದು ವಕೀಲನ ಹೆಂಗಪ್ಪ ನಾವು ಸಹಿಸೋದು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀವುಗಳು ಆ, ವಿರಾಜ್ಪೇಟಲ್ಲಿ ನೂರ ಇಪ್ಪತ್ತೈದು ವಕೀಲರಿದ್ದೀವಿ, ಮಡಿಕೇರಿಯಲ್ಲಿ ಇನ್ನೂರು ವಕೀಲರಿದ್ದಾರೆ, ಪೊನ್ನ- ಮತ್ತೆ ಪೊನ್ನಂಪೇಟಲ್ಲೂ ಕೂಡ ಐವತ್ತು ಅರವತ್ತು ವಕೀಲರಿದ್ದಾರೆ. ಅವ್ರದೆಲ್ಲ ನಿಮ್ಮ ಕೆಲಸದ ಒತ್ತಡದ ನಡುವೆಯಲ್ಲೂ ನಮ್ಮ ಒತ್ತಡಗಳನ್ನು ಸಹಿಸಿಕೊಂಡು ನೀವು ಏನು ಈ ಬೆಂಚ್ ಅಂಡ್ ಬಾರ್ ಅನ್ನು ಸುಗಮವಾಗಿ ಸಾಗಿಸ್ಲಿಕ್ಕೆ ನೀವೇನು ನಮ್ಮ ನಮಗೆ ಸಹಾಯಕವಾಗಿದ್ದೀರಿ ನ್ಯಾಯಾಲಯಗಳಲ್ಲಿ, ಅದಕ್ಕೂ ನಾವು ನಿಮಗೆ ಅಭಾರಿಯಾಗಿದ್ದೇವೆ ಮತ್ತು ನಿಮಗೆ ನಿಮ್ಗಳ ಜೊತೆ ನಾವು ಸದಾ ಇರ್ತೀವಿ ಅಂತ ಅನ್ನೋ ವಿಚಾರನ ಹೇಳ್ತಾ ನನ್ನ ಭಾಷಣ ಮುಗಿಸ್ತೀನಿ.
ಪಟುಗಳೇ, ಮಹಿಳೆಯರೇ, ಮಹನೀಯರೇ, ಮಾಧ್ಯಮ ಮಿತ್ರರೇ, ಆರಕ್ಷಕರೇ, ಇವತ್ತಿನ ಕಾರ್ಯಕ್ರಮ ನೋಡ್ತಾ ಇದ್ರೆ ಪ್ರತಿಯೊಬ್ಬರಿಗೂ ಒಂದು ಸಂತಸ ಕೂಟ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕ್ರೀಡೆ ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲಿ ಹೆಚ್ಚು ಅಭಿಮಾನಿಯನ್ನ ಆಕರ್ಷಿಸುವಂತಹ ಒಂದು ಸಾಮರ್ಥ್ಯ ಇರುವಂಥದ್ದು ಬರೀ ಕ್ರೀಡೆಗೆ ಮಾತ್ರ. ಮಹಾನ್ ವ್ಯಕ್ತಿಗಳಿರ್ಬೋದು, ಜನರನ್ನ ಒಗ್ಗೂಡಿಸು ಒಗ್ಗೂಡಿಸುವಂತಹ ಒಂದು ಕೆಪಾಸಿಟಿಯನ್ನ ಈ ಕ್ರೀಡೆ ಹೊಂದಿದೆ.
ಈ ಬೇರೆ ಬೇರೆ ಉದ್ಯಮ ಇರ್ಬೋದು, ಕೃಷಿ ಇರ್ಬೋದು, ವ್ಯಾಪಾರ ಇರ್ಬೋದು, ಬೇರೆ ಬೇರೆ ಉದ್ಯಮದಲ್ಲಿ ಇರೋರಿಗೆ ಕ್ರೀಡೆ, ವ್ಯಾಯಾಮ, ಆಟೋಟಗಳು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಆಫೀಸ್ನಲ್ಲಿ ಕೂತು ಕೆಲಸ ಮಾಡೋರಿಗೆ, I T B ಟಿನಲ್ಲಿ ಕೆಲಸ ಮಾಡೋರಿಗೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ ಕ್ರೀಡೆ ಮತ್ತೆ ಈ ಆಟೋಟ ವ್ಯಾಯಾಮವನ್ನು ಬಿಟ್ಟರೆ ಆರೋಗ್ಯ ಸಂಪೂರ್ಣ ಹದಗೆಡ್ತದೆ. ಆರೋಗ್ಯನ ಬಿಟ್ಟು ನಾವು ಏನೇ ಸಂಪಾದನೆ ಮಾಡಿದ್ರು ಕೂಡ ಅದಕ್ಕೆ ಸರಿಸಾಟಿ ಯಾವುದೂ ಇಲ್ಲ. ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ವ್ಯಾಯಾಮದಂಥದ್ದು, ಕ್ರೀಡೆಯಂಥದ್ದು ಬಹುಮುಖ್ಯ. ವಿಪರ್ಯಾಸ ಏನು ಅಂತ ಹೇಳಿದ್ರೆ, ನಮ್ಮ ಕೊಡಗಿನಂಥ ಜಾಗದಲ್ಲಿ ಈ ಗ್ರೌಂಡೇ ಇಲ್ಲದಂಥ ಸಂದರ್ಭದಲ್ಲಿ ಕೆಲವೊಂದು ಶಾಲೆ ಕಾಲೇಜುಗಳು ನಿರ್ಮಾಣವಾಗ್ತಾ ಇದೆ. ಅವ್ರಿಗೆ ಹೆಂಗೆ ಪರ್ಮಿಷನ್ ಕೊಡ್ತಾರೆ ನನ್ಗೆ ಗೊತ್ತಿಲ್ಲ. ಅವರು ಮುಂದೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, I T B ಟಿನಲ್ಲಿ ಕೆಲಸ ಮಾಡ್ಕೊಳ್ತಾರೆ, ಆಟದ ಬಗ್ಗೆ ಏನ್ ಗೊತ್ತಿಲ್ಲ, ಕೆಲಸ ಸೇರ್ಕೊಂಡಿರ್ತಾರೆ, ಅವರಿಗೆ ವ್ಯಾಯಾಮ ಇರೋದಿಲ್ಲ, ಏನೋ ಹಣ ಸಂಪಾದನೆ ಅವರ ವೃತ್ತಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಕೊನೆಗೆ ಆ, ಕಾಯಿಲೆ ಶುರುವಾಗುತ್ತೆ. ಅದರಿಂದ ಈ ದುಡಿದ ಸಂಪತ್ತನ್ನೆಲ್ಲ ಈ, ಈ ನಿವೃತ್ತಿಯ ಸಂದರ್ಭದಲ್ಲಿ ಖರ್ಚು ಮಾಡುವಂತ ಪರಿಸ್ಥಿತಿ ಕೆಲವೊಂದು ಸಂದರ್ಭದಲ್ಲಿ ಇದೆ. ಯಾವುದೇ ಕಾರಣಕ್ಕೂ ಅಂತ ಶಾಲೆ ಕಾಲೇಜುಗಳಲ್ಲಿ ಗ್ರೌಂಡ್ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಮಕ್ಕಳನ್ನು ಕೂಡ ನಾವು ಶಾಲೆಗೆ ಸೇರಿಸುವಂತ ಸೇರಿಸಬಾರದು ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಅದೇ ರೀತಿ ನಮ್ಮ ವಿರಾಜಪೇಟೆ ನ್ಯಾಯಾಂಗ ಇಲಾಖಾದ ಇಲಾಖೆಯ ಆಯೋಜಕರೇನಿದ್ದಾರೆ, ಅವರು ಒಂದು ತುಂಬಾ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಜಿಲ್ಲೆಯ ಮೂಲೆ ಮೂಲೆಯಲ್ಲಿರುವಂತವರನ್ನ, ನಿಮ್ಮ ಸಿಬ್ಬಂದಿಯವರನ್ನ ಒಗ್ಗೂಡಿಸುವಂತ ಕೆಲಸ ಮಾಡಿದ್ದಾರೆ. ಇದರಿಂದ ಇವತ್ತೇನು ಈ ಕ್ರೀಡಾ ಕಾರ್ಯಕ್ರಮ ಇದೆ, ಇದು ಸೋಲು ಗೆಲುವು ಎನ್ನುವಂಥದ್ದು ಅದು ಮುಖ್ಯ ಅಲ್ಲ, ಎಲ್ಲರೂ ಕೂಡ ಕಾಂಪೀಟ್ ಮಾಡುವಂಥದ್ದು ಅತಿ ಮುಖ್ಯ. ನೇ- ದೈಹಿಕ ಮತ್ತು ಶಾರೀರಿಕ ಆರೋಗ್ಯಕ್ಕೆ ಈ ಕ್ರೀಡೆ ಅನ್ನುವಂಥದ್ದು ಮುಖ್ಯವಾದ್ರಿಂದ ಎಲ್ಲರೂ ಕೂಡ ಒಂದು ಒಗ್ಗೂಡಿ ಆ, ಒಂದು ಮೀಟ್ ಮಾಡುವಂತ ಕೆಲಸ ಇವರು ಮಾಡಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ನನ್ನ ಎರಡು ಮಾತುಗಳನ್ನ.
ನಾನು ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ಈ ಕೊಡಗು ಜಿಲ್ಲಾ ನ್ಯಾಯಾಲಯದ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನ ಹೇಳ್ತೇನೆ. ಯಾಕಂದ್ರೆ ನಾನು ನನ್ನ ಸರ್ವಿಸಲ್ಲಿ ಫಸ್ಟ್ ಟೈಮ್ ಒಂದು ಇಂಥ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ. ಆ, ಅದೇ ರೀತಿ ನಾನು ಇನ್ನೊಂದು ಮಾತು ಹೇಳುವಂಥದ್ದು ಏನಂದ್ರೆ, ಆ, ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸುವುದು ಮುಖ್ಯ, ಸೋಲ್ತೇವೋ ಅಥವಾ ಗೆಲ್ತೇವೋ ಅದು ಸೆಕೆಂಡರಿ. ಆದ ಕಾರಣ ಸೋಲು ಗೆಲುವು ಅದು ಎರಡನ್ನೂ ಆ, ಒಂದೇ ರೀತಿಯಲ್ಲಿ ಆಕ್ಸೆಪ್ಟ್ ಮಾಡಿಕೊಂಡು ಕ್ರೀಡಾ ಸ್ಫೂರ್ತಿಯಿಂದ ಎಲ್ಲರೂ ಕ್ರೀಡೆಯಲ್ಲಿ ಭಾಗವಹಿಸಿ ಅಂತೇಳಿ ಹಾರೈಸ್ತೇನೆ. ಹಾಗೆ ಎಲ್ರಿಗೂ ಕೂಡ ಶುಭವಾಗ್ಲಿ ಅಂತೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.
ಈ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಕ್ರೀಡಾಕೂಟಕ್ಕೆ ಆಗಮಿಸಿ ನಮ್ಮ ಈ ಕ್ರೀಡಾಕೂಟದ ಉದ್ಘಾಟನೆಯನ್ನು ನಿರ್ವಹಿಸಿದ ಗೌರವಾನ್ವಿತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಿಗೆ ನಮ್ಮ ಎಲ್ಲ ನ್ಯಾಯಾಂಗ ನೌಕರರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ಗೌರವಾನ್ವಿತ ಜಿಲ್ಲಾ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಎಸ್ ಸುಜಾತ ಮೇಡಮ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಒಂದು ವೇ- ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಗೌರವಾನ್ವಿತ ಜಿಲ್ಲೆಯ ಎಲ್ಲ ನ್ಯಾಯಾಧೀಶರುಗಳು ಕೂಡ ನಾನು ಒಂದೇ ಆ, ಒಂದೇ ಸಾಲಿನಲ್ಲಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ನ್ಯಾಯಾಂಗ ಇಲಾಖಾ ನೌಕರರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಕೆ ಜಿ ಅಪ್ಪಣ್ಣ, ವಕೀಲ ಸಂಘ ವಿರಾಜಪೇಟೆಯವರು, ಇವರಿಗೆ ಕೂಡ ನಮ್ಮ ಎಲ್ಲ ನೌಕರರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಕೆ ಡಿ ಮುತ್ತಪ್ಪ, ವಕೀಲ ಸಂಘ ಅಧ್ಯಕ್ಷರು ಪೊನ್ನಂಪೇಟೆ, ಇವರು ಕೂಡ ಆಗಮಿಸಿದ್ದಾರೆ. ಇವರು ಕೂಡ ಎಲ್ಲರ ಪರವಾಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಪತ್ರಕರ್ತರು, ಪೊಲೀಸ್ ಅಧಿಕಾರಿಗಳು ಹಾಗೂ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಒಂದು
ಕ್ಯಾರಿ ಆಗ್ತಾ ಇದೆ. ಎಲ್ಲದು ಇದಾಗ್ತಿದೆ ಮೇಡಮ್. ಪಾಯಿಂಟ್ಗೆ ಈಗ ರಿಯಲ್ ಮಾಡಿ. Point Somwarpet.
Volleyball.